Hi friends, welcome to my channel. Friends, ಇದನ್ನು ನಾವು ಚಿಕನ್ ಬಿರಿಯಾನಿ ಮಾಡೋದು ನೋಡೋಣ. ಚಿಕನ್ ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಈಗ ಇದಕ್ಕೆ ಬೇಕಾದಂಥ ಪದಾರ್ಥಗಳು ಈರುಳ್ಳಿ, ಟೊಮೆಟೊ, ಪುದೀನ ಸೊಪ್ಪು ಮತ್ತು ಹಸಿಮೆಣಸಿನಕಾಯಿ ತೊಗೊಂಡಿದ್ದೀನಿ ನೋಡಿ. ಇನ್ನೊಂದು ಸಲ ನೋಡ್ಕೊಳ್ಳಿ. ಹೆಚ್ಚಿಗೆ ಏನು ಪದಾರ್ಥಗಳನ್ನ ಹಾಕಲ್ಲ, ಇಷ್ಟನ್ನೇ ಹಾಕೋದು. ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನು ಈಗ ಕರಿಬೇವು ಕೊತ್ತಂಬರಿ ಸೊಪ್ಪು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಮತ್ತು ಇನ್ನೊಂದು ಸಲ ಅದಕ್ಕೆ ಪಲಾವ್ ಎಲೆ ನೋಡಿ, ಓಂಕಾಳು ಮತ್ತು ಅನನಸು ಹೂವು, ಅದನ್ನು ನಕ್ಷತ್ರ ಹೂವು ಅಂತಾರೆ, ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗು ಎಲ್ಲ ತೊಗೊಂಡಿದ್ದೀನಿ. ಇನ್ನೊಂದು ಸಲ ನೋಡ್ಕೊಳ್ಳಿ. ಮರಾಠಿ ಮೊಗ್ಗೆಲ್ಲ ಇದೆ. ಒಂದು ಚ ಏಲಕ್ಕಿ ಏಲಕ್ಕಿ ಕಣ್ಣು ತೊಗೊಂಡಿದ್ದೀನಿ ಒಂದು ಮೂರು. ಈಗ ನಾನು ಮೊದಲು ಪಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ತು ತುಪ್ಪ ಹಾಕ್ತಾಯಿದ್ದೀನಿ ಫಸ್ಟು. ಆ ತುಪ್ಪದಲ್ಲೇ ಈ ನಾನು ಈ ಮಸಾಲೆ ಪದಾರ್ಥ ಎಲ್ಲನೂ ಸ್ವಲ್ಪ ಇದು ಮಾಡ್ಕೊಳ್ಳೋಣ. ಸ್ವಲ್ಪ ಇವಾಗ ನಾನು ಹಸಿಮೆಣ್ಸಿನ್ಕಾಯನ್ನು ಕೂಡ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಪುದೀನ ಸೊಪ್ಪನ್ನು ಎಲ್ಲ ಸೇರಿಸ್ಕೊಳ್ಳೋಣ. ನಾನು ಹೆಚ್ಚು ಆಯಿಲ್ ಏನು ಹಾಕ್ತಾಯಿಲ್ಲ, ತುಪ್ಪದಲ್ಲೇ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಹಾಕೊಂಡು ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಏಕೆಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ತಿನ್ನಬಾರ್ದು ಅಂತೇಳಿ. ಇದು ತುಪ್ಪ ಎಲ್ಲ ಮಂಡಿಗೆ ಕೀಲುಗಳಿಗೆಲ್ಲ ಒಳ್ಳೆಯದು. ಹಾಗಾಗಿ ನಾನು ಬರೀ ತುಪ್ಪದಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ನಾನು ಇವತ್ತು ಮಾತ್ರ ಬರೀ ತುಪ್ಪ ಹಾಕಿದ್ದೀನಿ. ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನು ಸೇರಿಸ್ಕೊಂಡು ಅದನ್ನು ನೀಟಾಗೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಈಗ ನಾವು ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಕಟ್ ಮಾಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಂಡೆಲ್ಲ ನೀಟ್ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನು ಒಂದು ವಸ್ತು ಇಲ್ಲಾಂದರೆ ಇದಕ್ಕೆ ಅಷ್ಟು ಟೇಸ್ಟ್ ಬರೋದೇ ಇಲ್ಲ ಅಂದ್ಕೊಳ್ಳಿ. ನಾನೊಂದು ಪದಾರ್ಥ ಹೇಳ್ತೀನಿ ಕೊನೆಯಲ್ಲಿ, ನೋಡಿ, ಹಂಗೇ ಸ್ಕಿಪ್ ಮಾಡಬೇಡಿ. ಇವು ನಾನು ಅದಕ್ಕೆ ಚೆನ್ನಾಗಿ ನೀಟಾಗಿ ತೊಳೆದಿಟ್ಟಿರೋ ಚಿಕನ್ನು ಕೂಡ ಎಲ್ಲನೂ ಹಾಕ್ತಾಯಿದ್ದೀನಿ.
ನಾವು ಎರಡು ರೀತಿ ನಾವು ಚಿಕನ್ದು ಚಿಕನ್ ಫ್ರೈ ಮಾಡ್ಬೋದು. ಫಸ್ಟೇ ನಾವು ಈರು ಇದು ಸ್ವಲ್ಪ ಸಾಲ್ಟು ಮತ್ತು ಅರಿಶಿಣ ಹಾಕ್ಕೊಂಡು ಸಪ್ರೇಟಾಗಿ ಅದನ್ನು ಫ್ರೈ ಮಾಡಿನಾರು ಇದಕ್ಕೆ ಸೇರಿಸ್ಕೋಬೋದು. ಇಲ್ಲ ನಾವು ಇದರಲ್ಲಾರು ಫ್ರೈ ಮಾಡ್ಬೋದು. ಎರಡು ರೀತಿಯೂ ಮಾಡ್ಬೋದು. ನಾನು ಎರಡು ರೀತಿಯೂ ಮಾಡ್ತೀನಿ. ಇವಾಗ ನಾನು ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕತ್ತಿದ್ದೀನಿ. ನೀಟಾಗಿ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಚಿಕನ್ಗೆ ಏನಕ್ಕೆ ಸ್ವಲ್ಪ ಆಯಲ್ ಹಾಕಿಲ್ಲ ಅಂತಂದರೆ ಸ್ಕಿ ಅಲ್ಲೇ ಆಯಲ್ ಇರುತ್ತಲ್ಲ, ಹಾಗಾಗಿ ನಾವು ಇದು ಮಾಡಿದ್ದೀವಿ. ಈಗ ಬಿರಿಯಾನಿ ಪೌಡ್ರು ಕೂಡ ಸೇರಿಸ್ತಾಯಿದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರನ್ನು ಸೇರಿಸ್ತಾಯಿದ್ದೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ತೊಗೋತಾ ಇದ್ದೀನಿ. ಸ್ವಲ್ಪ ಅರಿಶಿಣ ನೀಟಾಗಿ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನು ಬರೀ ಅರ್ಧ ಕೆ ಜಿಲಿ ಮಾಡ್ತಾಯಿದ್ದೀನಿ ಚಿಕನ್ದಲ್ಲಿ. ಈ ರೀತಿ ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಮಕ್ಕಳು ದೊಡ್ಡವರೆಲ್ಲ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಮಾಡಿ ಮಕ್ಕಳಿಗೆಲ್ಲ ಮಾಡಿಕೊಡಿ, ತಿನ್ನಲಿ. ಇವಾಗ ನಾನು ನೋಡಿ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಇದು ಹಾಕಿದ್ರೆ ಸೂಪರಾಗಿ ಟೇಸ್ಟು ಚೆನ್ನಾಗಿ ಬರುತ್ತೆ, ಎಕ್ಸ್ಟ್ರಾ ಆರ್ಡಿನರಿ ಬಿರಿಯಾನಿ. ಅದಕ್ಕೆ ನಾನು ಹೇಳಿದ್ದು. ಇದಕ್ಕೆ ನಾನೀಗ ತೊಳೆದು ಇಟ್ಟಿರೋ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅದು ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡೋಣ. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಚಿಕನ್ ಜೊತೆಗೆ ಸಣ್ಣ ಈಗ ಮೀಡಿಯಮ್ ಫ್ಲೇಮ್ ಇರಲಿ ಈ ಟೈಮಲ್ಲಿ. ಜಾಸ್ತಿ ಉರಿ ಜಾಸ್ತಿ ದೊ ಬೇಡ, ಅನ್ನ ತ ಮತ್ತೆ ತಲೆ ಹಿಡಿಯುತ್ತೆ. ಹಾಗಾಗಿ ಎಲ್ಲ ತಲೆ ಹಿಡಿಯುತ್ತದೆ ಒಗ್ಗರಣೆ ಈಗ. ಅದಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿರಲಿ ಉರಿ. ಈ ರೀತಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿ. ಇವಾಗ ನಾನು ಅನ್ನ ತ ಇದಕ್ಕೆ ನಾವು ತಣ್ಣೀರು ಹಾಕಿದ್ರೆ ಅನ್ನ ಮೆದುವಾಗುತ್ತೆ, ಮೆ ಅಷ್ಟೇ ಉದು ಉದುರಾಗಿರಲ್ಲ. ಹಾಗಾಗಿ ನಾನು ಪಕ್ಕದಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಇಟ್ಕೊಂಡು ಕುದ್ ನೋಡಿ ಕುದಿಯೋ ನೀರು, ಮಳ್ಳ ನೀರು ಅದನ್ನು ಹಾಕಿದ್ರೆ ಅನ್ನ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಬಿಸಿ ನೀರು ಹಾಕಿದ್ದೀನಿ. ಈಗ ಉಪ್ಪು ಏಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ ರೈಸು ಮೊದಲಾಗಿ ಹಾಕಿದ್ರೆ. ಹಾಗಾಗಿ ಆಮೇಲೆ ನೀರು ಹಾಕ್ಕೊಳ್ಳೋದು ಫ್ರೈ ಆದಮೇಲೆ ಸ್ವಲ್ಪ ಅಕ್ಕಿ ಎಲ್ಲ. ಈಗ ನೋಡಿ ಮಳ್ತಾಯಿದೆ ಇವಾಗ. ಅದಕ್ಕೆ ಒಂದು ಮುಚ್ಚಳ ಮುಚ್ಕೊಳ್ಳೋಣ ಈಗ.
ನೋಡಿ ಈಗ ವಾವ್ ಆಗೋಗಿದೆ ಬಿರಿಯಾನಿ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್ ಹದವಾಗಿ ಬಂದಿದೆ. ನಾನು ಹೇಳಿ ಉದುರಾಗಿ ಬರೋದು, ಉದುರು ಉದುರಾಗಿ ಚೆನ್ನಾಗಿರುತ್ತೆ ಅಂತವ, ಅದಕ್ಕೆ ಬಿಸಿ ನೀರು ಹಾಕಬೇಕು. ನಾವು ತಣ್ಣೀರು ಹಾಕ್ಬಿಟ್ರೆ ಅನ್ನ ಎಲ್ಲ ಅಕ್ಕಿ ಎಲ್ಲ ಆಲ್ರೆಡಿ ಮೆದುವಾಗಿರ್ತದೆ, ನಾವು ಮಸಾಲೆಯಲ್ಲಿ ಫ್ರೈ ಮಾಡಿರ್ತೀವಲ್ಲ, ಅದಕ್ಕೆ ತಣ್ಣೀರು ಹಾಕಿದ್ರೆ ಮತ್ತೆ ಎಲ್ಲ ಕಟ್ಟಾಗುತ್ತೆ ಮಧ್ಯಕ್ಕೆ, ಆ ಅಕ್ಕಿ ಎಲ್ಲವ ಅನ್ನ ಒಡ್ಕೊಬಿಡುತ್ತೆ. ಹಾಗಾಗಿ ಅದಕ್ಕೇ ಈ ರೀತಿ ಬಿಸಿ ನೀರು ಹಾಕಿದ್ರೆ ಈ ರೀತಿ ಉದುರು ಉದುರಾಗಿ ಅನ್ನ ನೀಟಾಗಿ ಬರುತ್ತೆ. ಇದೇ ರೀತಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಈಗೆಲ್ಲ ನೀಟಾಗಿ ಒಂದು ಕಡೆಯಿಂದ ಘಮ್ ಅಂತ ಬರ್ತಾಯಿದೆ ಸ್ಮೆಲ್ಲು. ಆಹಾ, ಸೂಪರಾಗಿದೆ. ಈ ರೀತಿ ನಿಧಾನವಾಗಿ ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡಿ ಈಗ ತಟ್ಟೆಗೊಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ ನಾವು. ಸರ್ವ್ ಮಾಡಿಕೊಂಡು ನಿಧಾನಕ್ಕೆ ತಿಂದ್ರಾಯ್ತು. ಬಿಸಿ ಬಿಸಿಲೇ ತಿಂತಾಯಿದ್ರೆ ಆಹಾ ಏನು ಚೆನ್ನಾಗಿರುತ್ತೆ ಗೊತ್ತಾ, ಸೂಪರಾಗಿರ್ತದೆ. ಇವಾಗ ಹೆಚ್ಚು ಮಸಾಲೆನೂ ಕೂಡ ಜಾಸ್ತಿ ಹಾಕಿಲ್ಲ, ಜಾಸ್ತಿ ಬೇರೆ ಪೌಡ್ರುಗಳು ಹಾಕಿಲ್ಲ. ಒಂದು ತೇಜರಲ್ಲಿ ಸ್ವಲ್ಪ ತೇಜು ಪೌಡ್ರ್ ಹಾಕಿದ್ದೀನಿ ಅಷ್ಟೇ. ನೋಡಿ ವಾವ್, ಸೂಪರಾಗಿದೆ. ನೋಡ್ತಿದ್ರೆ ಹಾಗೆ ಬಾಯಲ್ಲಿ ನೀರು ಬರ್ತಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ. Thank you. ನೋಡಿ ಫ್ರೆಂಡ್ಸ್, ವಾವ್, ಬಾಯಿ ನೀರೇ ಬರ್ತಿದೆ, ಅಷ್ಟು ಚೆನ್ನಾಗಿದೆ. ಘಮ್ ಆಹಾ ಘಮ್ ಅಂತ ಇದೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.